ನಮ್ಮ ಜನ ಎಣ್ಣ, ನಮ್ಮ ಜನ, ನಮ್ಮ ಜನ ಮಾಡ್ಯಾರ ಮೋಸ. ಎಣ್ಣ ಯಾರ ಮ್ಯಾಗ ಇಲ್ಲ ವಿಶ್ವಾಸ. ಆ ನಮ್ಮ ಜನ, ನಮ್ಮ ಜನ, ನಮ್ಮ ಜನ.
ಏ ನಮ್ಮ ಜನ ಮಾಡದ ಮೋಸ,
ಎಣ್ಣ ಯಾರ ಮ್ಯಾಲ ಇಲ್ಲ ವಿಶ್ವಾಸ.
ಆ
ನಮ್ಮ ಜನ ಮಾಡ್ಯಾರ ಮೋಸ. ಎಣ್ಣ ಯಾರ ಮ್ಯಾಲ ಇಲ್ಲ ವಿಶ್ವಾಸ.
ಸಂಗೊಳ್ಳಿ ರಾಯಣ್ಣನ ಹುಟ್ಟ ಬಾಳ ತ್ರಾಸ.
ಸಾದರ
ಮಾವ ಗುಂಟು ಹಿಡಿಸದ ಕಾಸ.
ಸಂಗೊಳ್ಳಿ ರಾಯಣ್ಣನ
ಆಯ್ತು ಬಾಳ ತ್ರಾಸ. ನಮ್ಮ ಜನ, ಏ ನಮ್ಮ ಜನ ಮಾಡ್ಯಾರ ಮೋಸ. ಎಣ್ಣ ಯಾರ ಮ್ಯಾಲ ಇಲ್ಲ ಭರೋಸ.
ನಮ್ಮ ಜನ ಮಾಡ್ಯಾರ ಮೋಸ, ತಮ್ಮ ಯಾರ ಮ್ಯಾಲ ಇಲ್ಲ ವಿಶ್ವಾಸ. ಖರೆ ಗುಲಾಲ ಹಾರಸ್ರ ಖರೆ ಬಾಳ್ ಹಿಗ್ಗದ ನಮಗ, ಹೌದಿಲ್ಲ? ಯಾಕಪ್ಪ ಅಂತ ಕೇಳಿದ್ರ ಇದು ಸ್ವಲ್ಪ ಬಾಯಿ ಒಳಗ್ ಹೋಯ್ತಪ್ಪ ಸ್ವರ ಬಿದ್ದಿ ಬಿಡ್ತಾವ. ಯಾಕ ನಾಳಿಗ್ ಹಗಲತ್ತಿಲ್ಲೇ ಆಳಂದ ತಾಲೂಕು ಕುಡ್ಕಿಗ್ ಹೋಗ್ಬೇಕು. ಇದು ಮುಗಿಸ್ಕೊಂಡು ಬೆಳಿಗ್ಗೆ
ಕುಡ್ಕಿಗೆ ಹೋಗ್ಬೇಕ್ರಿಪ್ಪ.
ಇದು ಬಾಯಿ ಒಳಗ್ ಹೋಯ್ತಂದ್ರ ಸ್ವಲ್ಪ ಎಫೆಕ್ಟಿಂಗ್ ಅದ. ಇರ್ಲಿ, ನಮ್ಮ ಅಣ್ಣವ್ರ ಒಂದ್ ಅಭಿಮಾನ ಮ್ಯಾಗ ಇಟ್ರಂದ್ರ ಬಂದಿದ್ದು ಬರ್ಲಿ, ಸದ್ಗುರುನಾಥನ ದಯ ನಮ್ಮ ಮ್ಯಾಗಿರ್ಲಿ, ಹೌದಿಲ್ಲ?
ಬಾಳ ಮುತ್ತಂದ ನಮ್ಮ ಮೇಲೆ ಇರ್ಲಿ.
ಸ್ವಾದರ ಮಾವ ಕುಂತು ಹೆಡಶನ ಕಾಸ, ಸ್ವಾದರ ಮಾವ ಕುಂತು
ಹಿಡಸನ ಕಾಸ.
ಸಂಗೊಳ್ಳಿ ರಾಯಣ್ಣಗ ಇತ್ತು ಬಾಳ ತ್ರಾಸ. ರಾಯಣ್ಣ ರಾಯಣ್ಣ ದೇಶಕ್ಕಾಗಿ ಪ್ರಾಣ ಕೊಟ್ಟಿ ರಾಯಣ್ಣ, ರಾಯಣ್ಣ ರಾಯಣ್ಣ, ದೇಶಕ್ಕಾಗಿ ಪ್ರಾಣ ಕೊಟ್ಟಿ ರಾಯಣ್ಣ.
ಸಾದಾರ ಮಾವ ಕೊಟ್ಟು ಹಿಡಿಸದ ಕಾಸ, ಸಾದಾರ ಮಾವ ಕೊಟ್ಟು ಹಿಡಿಸದ ಕಾಸ. ಸಂಗೊಳ್ಳಿ
ರಾಯಣ್ಣಗ
ತ್ರಾಸ. ನಮ್ಮ ಜನ, ಏ ನಮ್ಮ ಜನ ಮಾಡಿದ ಮೋಸ, ತಮ್ಮ ಯಾರ ಮ್ಯಾಲ ಎಲ್ಲ ವಿಶ್ವಾಸ. ನಮ್ಮ ಜನ ಮಾಡಿದ ಮೋಸ, ತಮ್ಮ ಯಾರ ಮ್ಯಾಲ ಎಲ್ಲ ವಿಶ್ವಾಸ.
ಬೆಳಗಾವ ಜಿಲ್ಲಾ ಸಂಗೊಳ್ಳಿ ಊರ, ರಾಯಣ್ಣ ಇರುವುದು ಕಾಸ. ತಾಯಿ ಕೆಂಚವನ ಬರಮಣನ ಕೂಸ. ಬೆಳಗಾವ ಜಿಲ್ಲಾ ಸಂಗೊಳ್ಳಿ ಊರ, ರಾಯಣ್ಣ ಇರುವಂತ ಪ್ಲೇಸ, ಬರಮಣನ ಮುದ್ದಿನ ಕೂಸ. ಆದಿಶಕ್ತಿ ಪಥಕ್ಕಾಗಿ ಹೇಳಲ ಒಂದ ದಿವಸ.
ಆದಿಶಕ್ತಿ ಪ್ರಕಟವಾಗಿ ಒಂದು ದಿವಸ.
ಕಡಗ ಕೊಡ್ತೀನಿ, ಕಡಗ ಕೊಡ್ತೀನಿ, ಯಾರಿಗೆ ಕುಡಿಬೇಡ, ಕೊಟ್ಟರ ಆಗತ್ತಿ ನಾಶ. ರಾಯಣ್ಣ ರಾಯಣ್ಣ, ದೇಶಕ್ಕಾಗಿ ಪ್ರಾಣ ಕೊಟ್ಟ ರಾಯಣ್ಣ.
ರಾಯಣ್ಣ
ರಾಯಣ್ಣ, ದೇಶಕ್ಕಾಗಿ ಪ್ರಾಣ ಕೊಟ್ಟ ಸಂಗೊಳ್ಳಿ ರಾಯಣ್ಣ.
ಸ್ವಾದಾರ ಹಿಡಿದು ಪಟ್ಟಣ ಕಾಸ, ಸರ್ವರಿಗಾಗ್ಯಾದ ಬಾಳ ತ್ರಾಸ. ನಮ್ಮ ಜನ ಏ ನಮ್ಮ ಜನ ಬಾಳನ ಮೋಸ, ನಮ್ಮ ಯಾರ ಮ್ಯಾಲ ಎಲ್ಲ ಭರವಸ. ನಮ್ಮ ಜನ ಬಾಳನ ಮೋಸ, ನಮ್ಮ ಯಾರ ಮ್ಯಾಲ ಎಲ್ಲ ವಿಶ್ವಾಸ.
ದೇಶದ ಸಲುವಾಗಿ ದೇಹಾನೇ ಹೋಗಲೆಂದು ಪಣ ತೊಟ್ಟು ನಿಂತಾನ
ಪುರುಷ.
ರಾಯಣ ಸ್ವಾತಂತ್ರ್ಯ ಮಾಡುವುದಕ್ಕ ದೇಶ. ಏ ದೇಶದ ಸಲುವಾಗಿ ದೇಹಾನೇ ಹೋಗಲೆಂದು ಪಣ ತೊಟ್ಟು ನಿಂತಾನ ಹಿರ್ಸ, ರಾಯಣ ಸ್ವಾತಂತ್ರ್ಯ ಮಾಡುವುದಕ್ಕ ದೇಶ. ಏ ಚೆನ್ನಮ್ಮ ದೇವಿ ಕೈಯಾಗ ದುಡ್ದನ ಆಗಿ ದಾಸ.
ನಮ್ಮ ದೇವಿ ಕೈಯಾಗ ದುಡ್ದನಾಗಿ ಅವನಾಸ.
ಚೆನ್ನಮ್ಮ ದೇವಿ ಕೈಯಾಗ ದುಡ್ದನ
ಆಗಿ ದಾಸ.
ಮಗ ಎಂದು ಅಕ್ಕಿ ಮಗ ಎಂದು ಮಮಕಾರ ಮಾಡ್ಯಾಳ ಬರ ದಿವಸ.
ಎಣ್ಣ ನಮ್ಮ ಜನ, ಎಣ್ಣ ನಮ್ಮ ಜನ, ನಮ್ಮ ಜನ ಟೇಲರ ಮಾವ ಕೇಳ, ನನಗಾಗೈತಿ ಬಾರಿ ಗೋಳ. ಟೇಲರ ಮಾವ ಕೇಳ, ನನಗಾಗೈತಿ ಬಾರಿ ಗೋಳ.
ಏ ಸ್ವಾದಾರ ಮಾವ ಹಿಡಿದು ಕೊಟ್ಟನ ಕಾಸ, ಸ್ವಾದಾರ ಮಾವ ಹಿಡಿದು ಕೊಟ್ಟನ ಕಾಸ, ಕೇಳಿ ಬಹಳ ತ್ರಾಸ. ನಮ್ಮ ಜನ, ಏ ನಮ್ಮ ಜನ ಮಾಡಿದ ಮೋಸ, ಜನ ಯಾರ ಮ್ಯಾಲ ಎಲ್ಲ ಭರವಸ. ಏ ನಮ್ಮ ಜನ ಮಾಡಿದ ಮೋಸ, ಜನ ಯಾರ ಮ್ಯಾಲ ಎಲ್ಲ ವಿಶ್ವಾಸ.
ಎದುರಿನ ಯಪ್ಪ ಎದುರಿನ ವೈರಿ ನಿಂತಾವೋ ರಾಯಣ್ಣಂದು ನೋಡಿ ಕೆಟ್ಟ ರೋಷ. ಕೆಂಪ ಕೋತಿವ್ಕ ಮನಸ್ಸಿಲ್ಲ
ಸೊಗಸ.
ಏ ಎದುರಿನ ವೈರಿ ನಿಂತಾವೋ ರಾಯಣ್ಣಂದು ನೋಡಿ ಕೆಟ್ಟ
ಹೆದರಿ ರೋಷ.
ಕೆಂಪ ಕೋತಿವ್ಕ ಮನಸ್ಸಿಲ್ಲ
ಸೊಗಸ.
ಯುದ್ಧ ಮಾಡಿ ಗೆದ್ದು ಆಗ್ಯನ ಬಾಳ ಹರ್ಷ.
ಯುದ್ಧ ಮಾಡಿ ಗೆದ್ದುರ ಆಗ್ಯನ ಬಾಳ ಹರ್ಷ.
ಯುದ್ಧ ಮಾಡಿ ಗೆದ್ದು
ಆಗ್ಯನ ಬಾಳ ಹರ್ಷ.
ಹಣಕ್ಕಾಗಿ ಯಪ್ಪ ರೊಕ್ಕಿಗಾಗಿ ಯಪ್ಪ ಹಣಕ್ಕಾಗಿ ಹಣ ಬಾಯಿ ತೆಗಿತದ ಒಂದ್ ದಿವಸ. ರಾಯಣ್ಣ ರಾಯಣ್ಣ ಭಾರತಾಂಬೆ ಮಡಿಲ ಹೋದಿ ರಾಯಣ್ಣ ರಾಯಣ್ಣ
ರಾಯಣ್ಣ.
ಏ ಭಾರತಾಂಬೆ ಮಡಿಲ ಹೋದಿ ರಾಯಣ್ಣ.
ಸಾದಾರ ಮಾವುಡು ಹಿಡಿಸರ ಕಾಸ, ಸಾದಾರ ಮಾವುಡು ಹಿಡಿಸರ ಕಾಸ, ಸಂಗೊಳ್ಳಿ ಹುಡುಗಿ ಐತ ಬಾಳ ತ್ರಾಸ. ನಮ್ಮ ಜನ, ನಮ್ಮ ಜನ ಮಾಡಿದ ಮೋಸ, ನಮ್ಮ ಯಾರ ಮ್ಯಾಲ ಇಲ್ಲ ವಿಶ್ವಾಸ. ಓ ನಮ್ಮ ಜನ ಮಾಡಿದ ಮೋಸ, ನಮ್ಮ ಯಾರ ಮ್ಯಾಲ ಇಲ್ಲ ವಿಶ್ವಾಸ.
ಭಾರತ ಯಪ್ಪ ಭಾರತ ದೇಶ ಅಫಜಲಪುರ ವಾಸ, ನಂದು ಇರುವುದು ಅಫಜಲಪುರ ವಾಸ.
ವಾಸ.
ನೆನದಾನ ಬಂದು ಅಮೋಘ ಸಿದ್ದೇಶ.
ಏ ಭಾರತ ದೇಶ ಭಾರತಾಂಬೆ ವಶ ಅಫಜಲಪುರ ನಂದು ಅಲ್ಲಿ
ವಾಸ. ನೆನದಾನ ಮುಗಿಸು ದೇಶ.
ಅಫಜಲಪುರ ಸಿದ್ದು ಮಾಸ್ತರ ಬರದನ ಎಂತ ಪ್ರಾಸ.
ಪೂರ ಸಿದ್ದು ಮಸ್ತರ ಬರವರ ಹಿಂತ ಪ್ರಾಸ.
ಪೂರ ಸಿದ್ದು ಮಾಸ್ತರ
ಬರವರ ಹಿಂತ ಪ್ರಾಸ.
ರಾಯಣ್ಣ ನಮ್ಮಾಗಲಿ ಸೇರ್ಯನ
ಕೈಲಾಸ.
ರಾಯಣ್ಣನ ಸಿಟ್ಟಿದ್ದಂಗೆ ಅದಲ್ಲ ನಿಮ್ಮದು. ಪಳಿಗಿಳಿ ಮುರಿದಿರತ್ತೀನಿ.
ನಾಳೆಗ್ ನಾಳೆಗ್ ಮಾಡಕತ್ರಿ.
ರಾಯಣ್ಣ, ಏ ರಾಯಣ್ಣ,
ರಾಯಣ್ಣ,
ಕರುನಾಡಿನ ಕರುಣ ರಾಯಣ್ಣ, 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 ಕರುನಾಡಿನ ಕಲ್ಮಾಡಿ
ರಾಯಣ್ಣ. ಸ್ವಾದಾರ ಮಾವ ಮಾಡ್ಯಾರ ಮೋಸ, ಸ್ವಾದಾರ ಮಾವ ಮಾಡ್ಯಾರ ಮೋಸ. ಸಂಗೊಳ್ಳಿ ಹುಡುಗಿ ಅವರ ಭಾರತ ನಮ್ಮ ಜನ ಜನ ಮಾಡ್ಯಾರ ಮೋಸ. ಯಾರ ಮ್ಯಾಲ ಇಲ್ಲ ವಿಶ್ವಾಸ. ಏ ನಮ್ಮ ಜನ ಮಾಡ್ಯಾರ ಮೋಸ, ನಮ್ಮ ಯಾರ ಮ್ಯಾಲ ಇಲ್ಲ ವಿಶ್ವಾಸ.
ಕೇಳರ ಮಾವ ಕೇಳ, ನನಗೈತಿ ಬರಿಗೊಳ. ಏ ಚಂದಾಗಿ ಹೊಲಿಯಬೇಕು ನೀನು ಜಂಪರ.
ಚಂದಾಗಿ ಹೊಲಿಯಬೇಕು ನೀನು ಜಂಪರ.
ಹೊಡೆದಂಗ ಆಗಬೇಕು ನನಗ
ಬಂಪರ, ಬಂಪರ, ಬಂಪರ. ಹರ.
ಟೇಲರ,
ಟೇಲರ,
ಹತ್ತೂರಿಗೆ ಹೆಸರಾದ
ಟೇಲರ, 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 ಹತ್ತೂರಿಗೆ ಹೆಸರಾದ ಟೇಲರ.
ಸ್ವಾದಾರ ಮಾವ ಕುಂತು ಮಾಡದ ಮೋಸ,
ಸ್ವಾದಾರ ಮಾವ ಕುಂತು ಮಾಡದ ಮೋಸ.
ಸರ್ವರಿಗೆ ಆಗ್ಯಾದ
ಬಾಳ ತ್ರಾಸ. ನಮ್ಮ ಜನ, ಏ, ನಮ್ಮ ಜನ ಮಾಡದ ಮೋಸ, ತಮ್ಮ ಯಾರ ಮ್ಯಾಲ ಎಲ್ಲ ವಿಶ್ವಾಸ. ಏ, ನಮ್ಮ ಜನ ಮಾಡದ ಮೋಸ, ತಮ್ಮ ಯಾರ ಮ್ಯಾಲ ಇಲ್ಲ ಭರವಸ.